ಈ ಸರ್ಕಾರ ಬೇರೆ ಬೇರೆ ಕಾರ್ಯಗಳಿಗೆ ದುರುಪಯೋಗ ಪಡಿಸಿಕೊಂಡಿದ್ದನ್ನ ಅನೇಕ ಬಾರಿ ನಾವು ಮಾತಾಡಿದ್ದೇವೆ. ಅದಾದ ಮೇಲೆ ಈ ಸರ್ಕಾರ ಹೇಳಿದ್ದು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರು ಹೇಳಿದ್ದೇನಂತಂದ್ರೆ, ಇಲ್ಲ ನಾವು ಸೆವೆನ್ ಡಿಯನ್ನ ತೆಗೆದು ಬಿಡ್ತೇವೆ. ತೆಗೆದಿರ್ಲಿಲ್ಲ, ಅವರು ಸರ್ಕಾರ ಬಂದಾಗಲೇ ಹೇಳಿದ್ರು, ಆದ್ರೆ ತೆಗೆದಿರ್ಲಿಲ್ಲ. ಆದರೆ ಫೆಬ್ರವರಿಯಲ್ಲಿ ಬಿಲ್ ಪಾಸ್ ಆಯಿತು, ಸೆವೆನ್ ಡಿ ತೆಗೆದು ಬಿಟ್ರು. ಸೆವೆನ್ ಡಿ ತೆಗೆದು ಆದ್ಮೇಲೆ ಮತ್ತೆ ಅವರು ಹಣ ಮತ್ತೆ ತೆಗೆ ತಗೊಳ್ಳೋದಿಲ್ಲ, ಈ ರೀತಿ ಡೈವರ್ಟ್ ಮಾಡೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಮತ್ತೇನೂ ಕೂಡ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನ ಸರ್ಕಾರ ತೆಗೆದಿದೆ. ಇದು ದಲಿತರ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣ, ಬೇರೆ ಕಾರ್ಯಗಳಿಗೆ ಇದನ್ನು ಬಳಕೆ ಮಾಡಲಿಕ್ಕೆ ಬರೋದಿಲ್ಲ, ಮಾಡಕೂಡ್ದು. ಆದರೆ ಮುಖ್ಯಮಂತ್ರಿಗಳು ಹೇಳೋದೇನಂದ್ರೆ, ಸೆವೆನ್ ಡಿ ತೆಗೆದಿದ್ದೇವೆ, ಈಗ ಸೆವೆನ್ ಸಿ ನಲ್ಲಿ ಹಣ ನಾವು ಗ್ಯಾರಂಟಿ ಇದಕ್ಕೆ ಕೊಡ್ತಾ ಇದ್ದೇವೆ ಅಂತ. ನೀವು ಲೂಟಿ ಮಾಡೋದಾದ್ರೆ ಹಿಂದಿನ ಬಾಗಿಲಲ್ಲಿ ಮಾಡಿದ್ರೇನು, ಮುಂದಿನ ಬಾಗಿಲಲ್ಲಿ ಮಾಡಿದ್ರೇನು, ಲೂಟಿ ಲೂಟಿನೇ ಅಲ್ವಾ? ಈ ಸರ್ಕಾರ ಲೂಟಿ ಸರ್ಕಾರ, ದಲಿತರ ಏಳ್ಗೆಯನ್ನ ಇದು ಸಹಿಸಲಾರದ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು. ನಂತರ ಅವರು, ನಾನು ಹೇಳ್ತೇನೆ, ಸೆವೆನ್ ಡಿ ತೆಗೆದಿದ್ದೀರಿ, ಸೆವೆನ್ ಸಿ ಕೂಡ ಏನ್ ಹೇಳುತ್ತೆ? ಸೆವೆನ್ ಸಿ ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು ಎಂದರೆ ಉಪಯೋಜನೆಗಳಲ್ಲಿ ಸೇರಿರುವ ಶಿಕ್ಷಣ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಕಾರ್ಮಿಕ, ದೈ ದೈಹಿಕ ವಿಕಲಚೇತನರ ಸ್ಕೀಮ್ಗಳು. ಇವುಗಳನ್ನ ಮಾಡಿದರೆ ಮಾತ್ರ S T P, S C P, S T P ನಲ್ಲಿ ಬರ್ತದೆ ಹೊರತು ಗ್ಯಾರಂಟಿಗಳು ಬರೋದಿಲ್ಲ. ಇದರಲ್ಲಿ ಗ್ಯಾರಂಟಿಗಳು ನಿಮ್ಮ ವೋಟ್ ಬ್ಯಾಂಕಿನ ತೆವಲಿಗಾಗಿ ನೀವು ಮಾಡ್ಕೊಂಡಿರ್ತಕ್ಕಂಥದ್ದೇ ಹೊರತು ಇದು ಜನರ ಅಭಿವೃದ್ಧಿಗಾಗಿ ಮಾಡಿರ್ತಕ್ಕಂಥದ್ದಲ್ಲ. ಮತ್ತೆ ಈ ರೀತಿಯ ತಾತ್ಕಾಲಿಕವಾಗಿ ಅವರನ್ನ ಮೆಚ್ಚಿಸುವ, ಮೂಗಿಗೆ ತುಪ್ಪ ಸವರುವ ಕಾರ್ಯಕ್ರಮಗಳು ನಮಗೆ ಬೇಕಾಗಿರಲಿಲ್ಲ. ಯಾರೂ ನಿಮಗೆ ಅರ್ಜಿ ಕೊಟ್ಟು ಕೇಳಿರಲಿಲ್ಲ. ಇವತ್ತು ಸ್ಕಾಲರ್ಶಿಪ್ಗಳು ದಲಿತ ಸಮುದಾಯಗಳಿಗೆ ತಾವು ಮಕ್ಕಳು ಓದ್ತಕ್ಕಂಥ ಮಕ್ಕಳವರಿಗೆ ಸ್ಕಾಲರ್ಶಿಪ್ಗಳೇ ಬರ್ತಾ ಇಲ್ಲ.
ಅನೇಕ ಸ್ಕೀಮ್ಗಳನ್ನೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಇವತ್ತು ಗ್ರಾಜುಯೇಟ್ಸ್ ಆಗ್ಬೇಕಾಗಿತ್ತು, ಹೊರದೇಶಕ್ಕೆ ಹೋಗ್ತಕ್ಕಂಥ ಅನೇಕರು ಅವರು ಇಲ್ಲಿಂದ ಸ್ಕಾಲರ್ಶಿಪ್ ತಗೊಂಡು ಹೋಗ್ತಿದ್ರು. ಈ ವರ್ಷದಿಂದ ಅದನ್ನು ಕೂಡ ತೆಗೆದುಬಿಟ್ಟಿದ್ದಾರೆ. ಸುಮಾರು ಮುನ್ನೂರು ನಾನೂರು ಇದು ಸ್ಟೂಡೆಂಟ್ಸು ಇವತ್ತು ಸ್ಕಾ ಇದು ತಗೊಳ್ತಿದ್ದವರು ಇವತ್ತು ಹತ್ತು ಹದಿನೈದಕ್ಕೆ ಬಂದಿದೆ. ಮತ್ತೆ ಏನು ನಿಮ್ಮ ಕಾಳಜಿ ಏನು? ನೀವೇ ಹೇಳ್ತಿದ್ದೀರಿ. ಮುಖ್ಯಮಂತ್ರಿಗಳು ಹೇಳ್ತಾರೆ ನೋಡಿ, ಬೇರೆ ಸರ್ಕಾರಗಳಿಗಿಂತ ಹೆಚ್ಚು ಮೂರು ಮೂರು ಸಾವಿರ ಕೋಟಿ ಈ ಬಾರಿ S C P S T P ಅಲ್ಲಿ ಹಣ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀರಿ. ಮೊನ್ನೆ ನೀವೇ ಹೇಳಿದ್ದೀರಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ. ನೀವು ಇಪ್ಪತ್ತೈದು ಸಾವಿರ ಜಾಸ್ತಿ ಕೊಟ್ಟಿದ್ದೀನಿ ಅಂದ್ರೆ ನಮಗೇನು ಪ್ರಯೋಜನ? ನಮ್ಮ ಜನರಿಗೆ ಹಣ ತಲುಪಲಿಲ್ಲ ಅಂದ್ರೆ ನೀವು ಅನೌನ್ಸ್ ಮಾಡ್ತೀರಿ, ಜನರಿಗೆ ಅನಿಸುತ್ತೆ ಏನಪ್ಪ ಬಜೆಟ್ನಲ್ಲಿ ಬರ್ತಕ್ಕಂಥ ಎಲ್ಲ ಹಣ ಈ ದಲಿತರೇ ತಿಂದು ನುಂಗ್ತಾರಲ್ಲ ಅಂತ ನಮ್ಮನ್ನ ಬೇರೆಯವರು ಬೈಕೊಳ್ತಾರೆ. ಆದ್ರೆ ನುಂಗಿದ್ದು ಇಲ್ಲ, ತಿಂದಿದ್ದು ಇಲ್ಲ, ನಮ್ಮ ಜನರಿಗೆ ಅದು ಬಂದಿದ್ದೇ ಇಲ್ಲ. ನೀವು ಈ ರೀತಿ ಡೈವರ್ಟ್ ಮಾಡ್ತೀರಿ. ನಾನು ಮೊದಲು ಹೇಳಿದ್ದೇನೆ, ನಾವು ಕರೆಂಟ್ ಫ್ರೀ ಕೊಡ್ತೀನಿ ಅಂತ ನೀವು ಹೇಳಿದಿರಿ. ನಮ್ಮ ಜನರಿಗೆ ನಮ್ಮ ಸರ್ಕಾರ ಇರುವಾಗಲೇ ಎಪ್ಪತ್ತೈದು ಯೂನಿಟ್ನವರೆಗೆ ಎಲ್ಲ ದಲಿತ ವರ್ಗಗಳಿಗೆ ಫ್ರೀ ಮಾಡಿ ಆಗೋಗಿತ್ತು. ಕುಟೀರ ಜ್ಯೋತಿಯಲ್ಲಿ ಅನೇಕರಿಗೂ ಫ್ರೀ ಇತ್ತು, ಭಾಗ್ಯ ಜ್ಯೋತಿಯಲ್ಲಿ ಅನೇಕರಿಗೂ ಫ್ರೀ ಇತ್ತು. ಹಿಂಗಿದ್ರೂ ಕೂಡ ನಾವು ಎಪ್ಪತ್ತೈದು ಯೂನಿಟ್ ಎಲ್ಲರಿಗೂ ಫ್ರೀ ಮಾಡಿದ ಮೇಲೆ ನೀವಿನ್ನು ಫ್ರೀ ಕೊಡೋ ಅವಶ್ಯಕತೆನೇ ಇರಲಿಲ್ಲ ನಮ್ಮವ್ರಿಗೆ. ಆದ್ರೆ ಎಕ್ಸ್ಚಕರಿಂದ ಜನಸಂಖ್ಯೆಗೆ ಅನುಗುಣವಾಗಿ ಹಣವನ್ನು ತೆಗೆದ್ರಿ ನೀವು. ಯಾರಿಗೋಯ್ತು ಇವಾಗ ಅದು? ಬೇರೆ ಜನಾಂಗಗಳಿಗೆ ಹೋಯ್ತು. ಬಸ್ಸಿನಲ್ಲಿ ಫ್ರೀ ಅಂದಿದ್ದೀರಿ ಹೆಣ್ಮಕ್ಳಿಗೆ, ಕೂಲಿ ಮಾಡ್ತಕ್ಕಂಥ ಜನ ಅವರು, ಅವರು ಯಾರು ಕೂಡ ಬಸ್ಸುಗಳಲ್ಲಿ ಫ್ರೀಯಾಗಿ ಓಡಾಡೋದಿಲ್ಲ ತಿಂಗಳುಗಟ್ಟಲೆ. ಅದರಿಂದ ಜನಸಂಖ್ಯೆಗೆ ಅನುಗುಣವಾಗಿ ಅದರಿಂದನೂ ನೀವು ಹಣ ತೆಗೆದ ಮೇಲೆ ಇನ್ನು ಯಾರಿಗೆ ಪ್ರಯೋಜನ ಆಗ್ತದೆ? ಅದರಿಂದ ನಮಗಾಗಿಲ್ಲ, ನಮ್ಮ ಹಣ ಈಗ ಸೋರಿಕೆ ಆಗ್ತಾ ಇದೆ.